ಕಳೆದ ವರ್ಷದ ಅವಧಿಯಲ್ಲಿ ನಡೆದಿದ್ದ ಅಪರಾಧ ಪ್ರಕರಣಗಳನ್ನು ಭೇದಿಸಿ ಅಪರಾಧ ಪ್ರಕರಣಗಳಲ್ಲಿ ಅಪರಾಧಿಗಳಿಂದ ವಶಪಡಿಸಿಕೊಂಡ ವಸ್ತುಗಳನ್ನು ಪೊಲೀಸರು ವಾರಸುದಾರರಿಗೆ ವಾಪಸ್ ಕೊಡುವುದಕ್ಕಾಗಿ ಪ್ರಾಪರ್ಟಿ ಪೆರೇಡ್ ನಡೆಸಿದರು. ಒಟ್ಟು 225 ಪ್ರಕರಣಗಳಲ್ಲಿ 345 ಆರೋಪಿಗಳನ್ನು ಬಂಧಿಸಿ ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಒಟ್ಟು 7 ಕೋಟಿಗೂ ಅಧಿಕ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡು ಶುಕ್ರವಾರದಂದು ಸಂಬಂಧಪಟ್ಟ ವಾರಸುದಾರರಿಗೆ ವಿಜಯಪುರ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ್ ನಿಂಬರ್ಗಿ ಅವರು ಹಸ್ತಾಂತರ ಮಾಡಿ ಮಾತನಾಡಿ, ಬಂಗಾರ, ಬೆಳ್ಳಿ ಪ್ರಕರಣ 97, ದ್ವಿಚಕ್ರ ವಾಹನ 73, ಫೋರ್ ವೀಲರ್ ವಾಹನ 14, ಟಿಪ್ಪರ್ 1, ಹೀಗೆ ಒಟ್ಟು 225 ಪ್ರಕರಣ ಭೇದಿಸಲಾಗಿದೆ ಎಂದರು. ವರದಿ ಶರಣು ಕಾಟ್ಕರ್, ವಿಜಯಪುರ.
ಮಾಡಿಕೊಂಡು ಕೂಡ ನಮಗೆ ಸಹಕಾರ ಮಾಡಿ ಅಂತಂತೇಳಿ ಕೇಳ್ಕೊತೀನಿ. ಈ ಇಷ್ಟೊಂದು ನೀವು ಏನು ಪ್ರಾಪರ್ಟಿ ರಿಕವರಿ ನೋಡ್ತಾ ಇದ್ರೆ, ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಕರಣಗಳನ್ನ ನಾವು ಇದರಲ್ಲಿ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀವಿ, ಅದನ್ನು ತಮಗೆ ಶೇರ್ ಮಾಡುತ್ತೆ. ಸೊ ಸಿಂದಗಿ ಪೊಲೀಸ್ ಸ್ಟೇಷನ್ದವರು ಅತಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಟೂ ವೀಲರು ಮತ್ತು four wheeler gold property recovery ಮಾಡಿದ್ದಾರೆ. ಸೊ ಅದೇ ರೀತಿ ಕೂಡ ವಿಜಯಪುರ ಸಿಟಿ ಸಬ್ ಡಿವಿಷನ್ನು, ಇಂಡಿ ಸಬ್ ಡಿವಿಷನ್ನು ಕೂಡ ರಿಕವರಿ ಮಾಡಿದ್ದಾರೆ ಚೆನ್ನಾಗಿ. ಪರ್ಟಿಕ್ಯುಲರ್ಲಿ ನಮ್ಮ ಮಹಾರಾಷ್ಟ್ರ ಭಾಗದ ಏನು ಭಾಗ ಇರುತ್ತೆ, ಮಹಾರಾಷ್ಟ್ರ ರಾಜ್ಯದಿಂದ ಜನ ಬಂದು ಇಲ್ಲಿ ಕಳ್ಳತನ ಮಾಡಿ ಹೋಗುವಂಥ ಎಲ್ಲ ಸಾಧ್ಯತೆಗಳಿರ್ತವೆ. ಸೊ ರಾತ್ರಿ ಗಸ್ತು ವ್ಯವಸ್ಥೆ ಆಗಿರ್ಬೋದು, ಚೆಕ್ ಪೋಸ್ಟ್ಗಳಾಗಿರ್ಬೋದು, ನಮ್ಮ ಲರ್ಕಿಂಗ್ ಬೀಟ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ಆ್ಯಕ್ಟಿವ್ ಆಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಆದರೂ ಕೂಡ ಜನರ ಸಹಭಾಗಿತ್ವ, ಜನರ ಕೋಆಪ್ರೇಷನ್ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಈ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟೋದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟು ಪತ್ತೆ ಮಾಡೋದಿರುತ್ತೆ. ತಡೆಗಟ್ಟೋದಕ್ಕೆ ಬೇಕಾಗುವಂತಹ ಕೆಲಸ ಕಾರ್ಯಕ್ಕೆ ಸಾರ್ವಜನಿಕರ ಸಹಾಯ ಸಹಕಾರ ಅತಿ ಪ್ರಾಮುಖ್ಯತೆ ಆಗಿರುತ್ತೆ. ಸೊ ಆದ್ದರಿಂದ ಈ ಎಲ್ಲ ಕ್ರಮಗಳನ್ನ ತಾವು ಅಳವಡಿಸ್ಕೊಂಡು, ಸೊ ನಮ್ಮ ಏನು ಈ ಪ್ರಾಪರ್ಟಿ ಅಫೆನ್ಸಸ್ಗಳನ್ನ ಕಡಿಮೆ ಮಾಡೋದ್ರಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳುತ್ತೆ. ಸೊ ಈ ರಾಮನಗೌಡ.